ನಮ್ dboss ಅವರು ಜೈಪುರಿಂದ ವಾಪಸಾತಿ ಮಾಡಿದ್ದಾರೆ ಗುರು. ಹಂಗೆ ನಮ್ ಕಿಚ್ಚ ಸುದೀಪ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ಅದ್ರ ಕೆಳಗೆ ಏನ್ ಹಾಕಿದ್ದಾರೆ ಗೊತ್ತಾ? April 16th ಅಂತ ಹಾಕಿದ್ದಾರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪಾ ಇವತ್ತಿನ ವಿಡಿಯೋ ಅಂತಂದ್ರೆ dboss ಅವ್ರದ್ದು ಅಪ್ಡೇಟ್ ಮತ್ತೆ ನಮ್ ಕಿಚ್ಚ ಸುದೀಪ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದ್ರ ಕೆಳಗೆ April 16th ಅಂತ ಹಾಕಿದ್ದಾರೆ. ಏನದು ಕ್ಯಾಪ್ಷನ್, ಏನಕ್ಕೆ ಹಾಕಿದ್ದಾರೆ, BRB movie update ಏನಾದ್ರು ಇರ್ಬೋದಾ, ಏನದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಎಲ್ರು ಅನ್ಕೊಂತ ಇದ್ವಿ ನಾವು dboss ಅವರಿಗೆ ಬ್ಯಾಕ್ ಇಂಜುರಿ ಆಗಿದೆ, ಹೊಡೆತ ಬಿದ್ದಿರೋದ್ರಿಂದ ಆಪರೇಷನ್ ಆಗಿರೋದ್ರಿಂದ ಸಿನಿಮಾ ಮಾಡೋದು ತುಂಬಾ ಕಷ್ಟ ಆಗ್ತಿದೆ, ಮೂವಿ ಬರೋದು ಇನ್ನೂ ತುಂಬಾ ಲೇಟ್ ಆಗುತ್ತೆ, ಡಬ್ಬಿಂಗ್ ಸ್ಟಾರ್ಟ್ ಆಗುತ್ತೆ, ಅದಾಗಿದೆ ಇದಾಗಿದೆ ಅಂತ ದೊಡ್ಡ ದೊಡ್ಡ ರೂಮರ್ಸ್ಗಳು ಹಬ್ಬಿದ್ವು. ಬಟ್ ಇಲ್ಲಿ ನಮ್ dboss ಅವರು ತಮ್ಮ ಪತ್ನಿ ಮತ್ತೆ ಅವ್ರ ಮಗನ್ ಜೊತೆ ಜೈಪುರ್ಗೆ ತೆರಳಿದ್ರು ಡೆವಿಲ್ ಮೂವಿ ಶೂಟಿಂಗ್ಗೆ. ಇವಾಗ ತಾನೇ ವಾಪಸಾತಿ ಮಾಡಿದ್ದಾರೆ, ಇವಾಗ ತಾನೇ ಅಪ್ಡೇಟ್ ಬರ್ತಾ ಇದೆ. ಹೌದು, ಮೂವಿ 30% ಅಷ್ಟೇ ಕಂಪ್ಲೀಟ್ ಆಗಿರೋದು. ನೋಡಿರ್ಬೋದು, ರೀಸೆಂಟ್ ಆಗಿ ಬರ್ತ್ಡೇಗೆ ಪೀಕ್ಗೋಸ್ಕರ ಒಂದು ಟೀಸರ್ ನ ಬಿಟ್ಟಿದ್ದು ಅಂತ ಒಂದು ಹೇಳ್ಕೊಳ್ಳುವಂತ ನಂಗೆ ಟೀಸರ್ ಇಷ್ಟ ಆಗಿಲ್ಲ ಬಿಡಿ, ಅದನ್ನ ಮಾತಾಡೋದ್ ಬಿಡು. ಇವಾಗ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ dboss ಅವರು ಜೈಪುರ್ಗೆ ಹೋಗಿದ್ರು. ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು, ನೋಡಿದ್ವಿ ನಾವು ಕೆಲವೊಂದಿಷ್ಟು ದಿನಗಳ ಹಿಂದೆ ಅವರೇ ಅಪ್ಡೇಟ್ ಕೊಟ್ಟಿದ್ರು. ಇವಾಗ ತಾನೇ ಜೈಪುರ್ನ ಶೂಟಿಂಗ್ ಕೌಂಟ್ ನ ಮುಗಿಸ್ಕೊಂಡು ಇವಾಗ ವಾಪಸಾತಿ ಮಾಡಿರೋದು ಬೆಂಗಳೂರಿಗೆ. ದರ್ಶನ್ ಮತ್ತೆ ಅವ್ರ ಪತ್ನಿ ಹಾಗೂ ಅವ್ರ ಮಗನ್ ಜೊತೆ ಬೆಂಗಳೂರಿಗೆ ಇವಾಗ ತಾನೇ ತೆರಳಿದ್ದಾರೆ, ನ್ಯೂಸ್ ಬರ್ತಾ ಇದೆ. ನೋಡೋಣ ಇನ್ನು ಕೆಲವೊಂದಿಷ್ಟು ನಂತರ ಯಾವ ರೀತಿ ಅಪ್ಡೇಟ್ ನ ಕೊಡ್ತಾರೆ. dboss ಅವರಿಗೆ ಇಂಜುರಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು, ಜಾಸ್ತಿ ಫ್ಯಾನ್ಸ್ ಗಳು ಕಾಯ್ತಿದ್ದಾರೆ ಅಪ್ಡೇಟ್ ಬೇಕೇ ಬೇಕು ಅಂತ. ನೋಡೋಣ ಮತ್ತೆ ಯಾವ ರೀತಿ ಅಪ್ಡೇಟ್ ಬಿಡ್ಬೋದು ಡೆವಿಲ್ ಚಿತ್ರತಂಡದಿಂದ ದರ್ಶನ್ ಅವರಿಂದ ಅಂತ. April 16th ಏನಿದು April 16? ನಮ್ ಕಿಚ್ಚ ಸುದೀಪ್ ಅಭಿಮಾನಿಗಳಂತೂ ಕಾತರನ ಕಾಯ್ತಿದ್ದಾರೆ, ಏನಪ್ಪಾ ಇದೆ April 16ಕ್ಕೆ BRB title announce ಆಗಿದೆ, ಮೂವಿದು ಅಪ್ಡೇಟ್ ಏನು ಸಿಗ್ತಾ ಇಲ್ವಲ್ಲ, ಟೀಸರ್ ಬಿಡ್ತಾ ಇಲ್ಲ, ರಿಲೀಸ್ ಡೇಟ್ ನು ಅನೌನ್ಸ್ ಮಾಡ್ತಾರ, ಹಾಗೆ ಹೀಗೆ ಅಂತ ಏನು ಪ್ರಶ್ನೆಗಳು ಕೇಳ್ತಿದ್ದಾರೆ ಫ್ಯಾನ್ಸ್ಗಳು. ಬಟ್ ಇಲ್ಲಿ ಕಿಚ್ಚ ಸುದೀಪ್ ಅವರು ಏನಂತ ಹಿಂಟ್ ಕೊಟ್ಟಿಲ್ಲ. ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದರಲ್ಲಿ April 16th ಅಂತ ಹಾಕಿದ್ದಾರೆ. BRB post ಒಂದು ನ್ಯೂ ಪೋಸ್ಟ್ ನ ಬಿಡ್ಬೋದು ಅಂತ ನನಗೆ ಅನ್ಸಿಕೆ. ಯಾಕಂತಂದ್ರೆ ಯಾವುದೇ ಒಂದು ಅಪ್ಡೇಟ್ ಬಿಟ್ಟಿಲ್ಲ, ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಬಹಳ ದಿವಸ ಆಗಿದೆ ಶೂಟಿಂಗ್ ಸ್ಟಾರ್ಟ್ ಆಗಿ, 1ರಿಂದ 1.5 ಮಂತ್ ಆಗಿದೆ. ನನ್ ಪ್ರಕಾರ ನೋಡೋದಾದ್ರೆ ಇಲ್ಲಿ ಪೋಸ್ಟರ್ ನ ಬಿಡುಗಡೆ ಮಾಡೋದು ಒಂದಷ್ಟೇ ಅನ್ಸುತ್ತೆ. ಯಾಕಂತಂದ್ರೆ BRB ಒಂದು ದೊಡ್ಡ ಲಾಂಗ್ ಮೂವಿ, ಇದು ಅಲ್ಲದೆ ಇದು 2 ಪಾರ್ಟ್ ಅಲ್ಲಿ ಬರ್ತಾ ಇರೋದು, ಹೈ ಬಜೆಟ್ ಮೂವಿ ಆಗಿರೋದ್ರಿಂದ ಇನ್ನೂ ಟೈಮ್ ಸಾಕಷ್ಟು ಬೇಕಾಗುತ್ತೆ. ಅದಕ್ಕೋಸ್ಕರ ಜಸ್ಟ್ ಒಂದು ಪೋಸ್ಟರ್ ನ ಬಿಡ್ಬೋದು ಚಿತ್ರತಂಡದಿಂದ ಅಂತ ನನ್ನ ಅನ್ಸಿಕೆ.
ನೋಡಿರ್ಬೋದು, ನಮ್ ಕಿಚ್ಚ ಸುದೀಪ್ ಅಂತೂ ಎಂಟರ್ಟೈನ್ಮೆಂಟ್ ಗೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆದ್ರೂ ಜಾಸ್ತಿ ಅಪ್ಡೇಟ್ ನ ಕೊಡೋದಕ್ಕೆ ಕಾಯ್ತಿರ್ತಾ ಇರ್ತಾರೆ. ಫ್ಯಾನ್ಸಿಗೆ ಬೇಜಾರ್ ಮಾಡುವಂತ ಇಲ್ಲ, ಯಾವ್ದಾದ್ರು ಸ್ಕ್ರೀನ್ ಫೇಸ್ ಅಲ್ಲಿ ಕಾಣೋಕೆ ರೆಡಿ ಆಗಿರ್ತಾರೆ. ಅದಕ್ಕೋಸ್ಕರನೇ ಇಲ್ಲಿ BRB ಇಂದ ಒಂದು ನ್ಯೂ ಪೋಸ್ಟ್ ನ ಬಿಡ್ಬೋದು ಅಥವಾ ಸಿನಿಮಾ ಪೋಸ್ಟರ್ ನ ಬಿಡ್ಬೋದು ಅಂತ ನನ್ನ ಅನಿಸಿಕೆ. ಜಸ್ಟ್ ಇಲ್ಲಿ ಒಂದು ಸಿನಿಮಾ ಐಪಿಗೋಸ್ಕರ ಈ ತರ ಒಂದು ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಗೆ ಏನ್ ಅನ್ಸುತ್ತೆ? BRB ದು ರಿಲೀಸ್ ಡೇಟ್ ನ ಏನಾದ್ರು ಬಿಡ್ತಾರಾ ಅಂತ ನಿಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching.